ಎಸ್, ಡಿ ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಚಾರ್ಜ್ ಶೀಟ್ನಲ್ಲಿ ದರ್ಶನ್ನ ಮತ್ತೊಂದು ಕ್ರೌರ್ಯ ಬಯಲಾಗಿದೆ. ದರ್ಶನ್ ಅಂಡ್ ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಈಗಾಗಲೇ ಚಾರ್ಜ್ ಶೀಟ್ ಸಲ್ಲಿಕೆಯಾಗಿದ್ದು, ಚಾರ್ಜ್ ಶೀಟ್ನಲ್ಲಿ ದರ್ಶನ್ ಮತ್ತೊಂದು ಕ್ರೌರ್ಯ ಬಯಲಾಗಿದೆ. ರೇಣುಕಾಸ್ವಾಮಿ ಎಡಗಣ್ಣಿಗೆ ಏಟು ಬಿದ್ದಿದ್ದು ಹೇಗೆ ಗೊತ್ತಾ? ರೇಣುಕಾಸ್ವಾಮಿ ಎಡಗಣ್ಣಿಗೆ ಸಿನಿಮಾ ಸ್ಟೈಲ್ನಲ್ಲಿ ಪಂಚ್ ಕೊಟ್ಟಿದ್ದ ದಾಸ. ಎಸ್, ರೇಣುಕಾಸ್ವಾಮಿ ಫೋಟೋಗಳನ್ನ ಗಮನಿಸಿದಾಗ, ಆತನ ಮೃತದೇಹವನ್ನ ಗಮನಿಸಿದಾಗ ಆತನ ಕಿವಿ ಸೇರಿದಂತೆ ಕಣ್ಣಿಗೂ ಕೂಡ ಗಾಯ ಆಗಿತ್ತು. ಸೊ ಆ ಗಾಯ ಆಗಿದ್ದು ಹೇಗೆ? ರೇಣುಕಾಸ್ವಾಮಿ ಎಡಗಣ್ಣಿಗೆ ಸಿನಿಮಾ ಸ್ಟೈಲ್ನಲ್ಲಿ ದರ್ಶನ್ ಪಂಚ್ ಕೊಟ್ಟಿದ್ದ ಅನ್ನೋದ್ರ ಕುರಿತಾಗಿ ಈಗ ಚಾರ್ಜ್ ಶೀಟ್ನ ಮುಖಾಂತರ ಮಾಹಿತಿ ಲಭ್ಯವಾಗಿದೆ. ಡಿ ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದಿನದಿಂದ ದಿನಕ್ಕೆ, ಅಂದ್ರೆ ಚಾರ್ಜ್ ಶೀಟ್ ಸಲ್ಲಿಕೆ ಆದ ಮೇಲೆ ಈ ಡಿ ಗ್ಯಾಂಗ್ನ ಕ್ರೌರ್ಯ ಎಷ್ಟು ಮಟ್ಟಿಗೆ ಅತಿರೇಕಕ್ಕೆ ಹೋಗಿತ್ತು ಅನ್ನೋದ್ರ ಕುರಿತಾಗಿ ಒಂದೊಂದೇ ಅಂಶಗಳು ಲಭ್ಯವಾಗ್ತಾ ಇರುವಂಥದ್ದು. ಈಗ ದರ್ಶನ್ ರೇಣುಕಾಸ್ವಾಮಿ ಕಣ್ಣಿಗೆ ಪಂಚ್ ಕೊಟ್ಟಿದ್ದ ಅನ್ನೋದ್ರ ಕುರಿತಾಗಿ ಮಾಹಿತಿ ಸಿಕ್ಕಿದೆ. A4 ಆರೋಪಿ ಅಕ್ಯೂಸ್ ನಂಬರ್ 4 ರಾಘವೇಂದ್ರ ಮತ್ತು A5 Nandish ಹೊಡೆಯೋದಕ್ಕೆ ಸೂಚನೆ ಕೊಟ್ರಂತೆ. ಎರಡೂ ಕೈ ಆ ಕಡೆ ಒಬ್ರು ಈ ಕಡೆ ಒಬ್ರು ಹಿಡ್ಕೊಂಡು ನಿಂತಿದ್ರು. ಆಗ ಅತ್ತಿಗೆಯನ್ನ ಕೆಟ್ಟ ದೃಷ್ಟಿಯಿಂದ ನೋಡಿರೋ ಈ ಕಣ್ಣು ಇರಬಾರ್ದು, ಹೊಡೀರಿ ಬಾಸ್ ಅಂತ ಇವರಿಬ್ರು ದರ್ಶನ್ಗೆ ಹೇಳಿದ್ರಂತೆ. ಅತ್ತಿಗೆಯನ್ನ ಕೆಟ್ಟ ದೃಷ್ಟಿಯಿಂದ ನೋಡಿದಂತಹ ಈ ಕಣ್ಣು ಇರಬಾರ್ದು, ಹೊಡೀರಿ ಬಾಸ್ ಅಂತ ದರ್ಶನ್ಗೆ ಹೇಳಿದ್ದ ರಾಘವೇಂದ್ರ ಮತ್ತು ನಂದೀಶ್ ಇವರಿಬ್ರು ಕೂಡ ಆ ಕೈ ಒಬ್ರು ಈ ಕೈ ಒಬ್ರು ಹಿಡ್ಕೊಂಡು ನಿಂತ್ಕೊಂಡಿರ್ತಾರೆ. ಆ ಸಂದರ್ಭದಲ್ಲಿ ನಮ್ಮ ಅತ್ತಿಗೆಯನ್ನೇ ಈತ ಕೆಟ್ಟ ದೃಷ್ಟಿಯಿಂದ ನೋಡಿದ್ದಾನೆ ಬಾಸ್, ಅವನ ಕಣ್ಣಿಗೆ ಹೊಡೀರಿ ಅಂತ ಡೈಲಾಗ್ ಬಿಡ್ತಾರೆ. ಈತ ಡೈಲಾಗ್ ಬಿಡ್ತಾ ಇದ್ದಂತೆ ದರ್ಶನ್ ಒಂದು ಪಂಚ್ ಕೊಟ್ಟಿದ್ದಾನೆ. ನಶೆಯಲ್ಲಿ ಬೇರೆ ಇದ್ದ, ನಶೆಯಲ್ಲಿದ್ದ ದರ್ಶನ್ ಬಲಗೈನಿಂದ ಎಡಗಣ್ಣಿಗೆ ಪಂಚ್ ಕೊಟ್ಟಿರೋದು ಈಗ ನಿಜವಾಗಿದೆ. ಹೊಡೀರಿ ಬಾಸ್ ಅಂತ ದರ್ಶನ್ಗೆ ಪ್ರವೋಕ್ ಮಾಡಿದ್ರು ರಾಘವೇಂದ್ರ ಮತ್ತು ನಂದೀಶ್. ಇತ್ತ ನಶೆಯಲ್ಲಿ ಅವರ ಮಾತನ್ನ ಕೇಳಿ ರೇಣುಕಾಸ್ವಾಮಿ ಮೇಲೆ ಹಿಗ್ಗಾಮುಗ್ಗಾ ಹಲ್ಲೆ ಮಾಡಿದ್ದ ದರ್ಶನ್ ಅವಾಚ್ಯ ಶಬ್ದಗಳಿಂದ ಬೈಯುತ್ತಲೇ ರೇಣುಕಾಸ್ವಾಮಿಗೆ ಥಳಿಸಿದ ದರ್ಶನ್ ಅನ್ನೋದ್ರ ಕುರಿತಾಗಿ ಈಗ ಮಾಹಿತಿ ಸಿಕ್ಕಿರುವಂಥದ್ದು. ಎಸ್, ಈ ಕುರಿತಾಗಿ ನಮ್ಮ ಪ್ರತಿನಿಧಿ ವಿಶ್ವನಾಥ್ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ಕೊಡ್ತಾರೆ. ವಿಶ್ವನಾಥ್, ಚಾರ್ಜ್ ಶೀಟ್ ಸಲ್ಲಿಕೆ ಆದ ಮೇಲೆ ದರ್ಶನ್ ಅಂಡ್ ಗ್ಯಾಂಗ್ನ ಒಂದೊಂದೇ ಕ್ರೌರ್ಯಗಳು ಬಯಲಾಗ್ತಾ ಇದ್ದಾವೆ. ಈಗ ಎಡಗಣ್ಣಿಗೆ ಏಟು ಬಿದ್ದಿರುವ ಕುರಿತಾಗಿ ಮತ್ತೊಂದು ಅಪ್ಡೇಟ್ ಸಿಕ್ಕಿರುವಂಥದ್ದು, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಮಧು, ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಈಗಾಗಲೇ ಪೊಲೀಸ್ ಅಧಿಕಾರಿಗಳು ತಮ್ಮ ತನಿಖೆಯನ್ನ ಮುಗಿಸಿ ಕೆಲವೊಂದಿಷ್ಟು ಅಂಶಗಳು ಅಂತಂದ್ರೆ ಕೊಲೆಗೆ ಪ್ರಮುಖ ಕಾರಣ ಏನು, ಯಾರೆಲ್ಲ ಯಾವ ರೀತಿ ಹಲ್ಲೆ ಮಾಡಿದ್ದಾರೆ ಅನ್ನೋದು ಪಿನ್ ಟು ಪಿನ್ ಮಾಹಿತಿಯನ್ನ ಚಾರ್ಜ್ ಶೀಟ್ ನಲ್ಲಿ ಸಲ್ಲಿಕೆ ಮಾಡಿರುವಂತದ್ದು. ಇನ್ನು ಈ ರೇಣುಕಾಸ್ವಾಮಿ ಈ ಪವಿತ್ರ ಗೌಡ ಫೋಟೋಗೆ ರಿಪ್ಲೈ ಮಾಡೋದಾಗಿರ್ಬೋದು, ಅಶ್ಲೀಲವಾಗಿ ಕಾಮೆಂಟ್ ಮಾಡೋದಾಗಿರ್ಬೋದು, ಈ ಎಲ್ಲಾ ಕೆಲಸವನ್ನ ಮಾಡ್ತಿದ್ದ ಅನ್ನೋದನ್ನು ಕೂಡ ಉಲ್ಲೇಖ ಆಗಿರುವಂತದ್ದು. ಇದು ಒಂದು ಭಾಗ. ಇನ್ನೊಂದು ಭಾಗ, ಈತನನ್ನ ಕರ್ಕೊಂಡು ಬಂದಂತಹ ಸಂದರ್ಭದಲ್ಲಿ ಪಟ್ಟಣಗೆರೆ ಶೆಡ್ಗೆ ಕರ್ಕೊಂಡು ಬಂದು ಹಿಂಸೆ ಮಾಡುವಂತಹ ಸಂದರ್ಭದಲ್ಲಿ ಈ ಫೋಟೋಗಳನ್ನ ನೀವು ನೋಡ್ತಾ ಇದ್ದೀರಾ. ಆ ಫೋಟೋದಲ್ಲಿ ಎಡಭಾಗದ ಕಣ್ಣಿಗೆ ತುಂಬಾ ಗಾಯ ಆಗಿದೆ, ಅದು ಕಪ್ಪಾಗಿರುವಂತದ್ದು ಕಣ್ಣು. ಇನ್ನು ಈ ಸಂದರ್ಭದಲ್ಲಿ ಏನು ನಟ ದರ್ಶನ್ ಅದೇ ಶೆಡ್ ನಲ್ಲಿ ಇರ್ತಾನೆ. ಆ ವೇಳೆ ಈ ದರ್ಶನ್ಗೆ ಪ್ರವೋಕ್ ಮಾಡುವಂತಹ ನಿಟ್ಟಿನಲ್ಲಿ A4 ಆರೋಪಿ ಆಗಿರುವಂತಹ ರಾಘವೇಂದ್ರ ಆಗಿರ್ಬೋದು ಮತ್ತು A5 ಆರೋಪಿ ನಂದೀಶ್ ಏನಿದ್ದಾರೆ, ಇವರಿಬ್ರು ಕೂಡ ಹೊಡೆಯೋದಕ್ಕೆ ದರ್ಶನ್ಗೆ ಹೇಳಿರ್ತಾರೆ, ಹೊಡೀರಿ ಬಾಸ್ ಈತನಿಗೆ ಅಂತ. ಯಾಕಂತಂದ್ರೆ ಪವಿತ್ರ ಗೌಡ ಫೋಟೋಗೆ ಮತ್ತು ಆಕೆಯ ವಿಡಿಯೋಗಳನ್ನ ಶೇರ್ ಮಾಡಿದಂತಹ ಸಂದರ್ಭದಲ್ಲಿ ರೇಣುಕಾಸ್ವಾಮಿ ಆಕೆಯ ಮೇಲೆ ಕಣ್ಣು ಹಾಕಿ ಮತ್ತು ಆಕೆಯ ಬೇರೆ ರೀತಿಯಲ್ಲಿ ಬಳಸ್ಕೊಳ್ಳೋದಕ್ಕೂ ಕೂಡ ಕಮೆಂಟ್ ಮಾಡಿರ್ತಾನೆ, ಮೆಸೇಜ್ ಮಾಡಿರ್ತಾನೆ. ಹೀಗಾಗಿ ನಮ್ಮ ಅತ್ತಿಗೆಯ ಮೇಲೆ ಕಣ್ಣು ಹಾಕಿದ್ದಾನೆ ಇವನು, ಈತನ ಮೇಲೆ ನೀವು ಹಲ್ಲೆ ಮಾಡಿ ಅನ್ನೋ ಒಂದು ನಿಟ್ಟಿನಲ್ಲಿ ಇದೇ ಕಣ್ಣಿಂದ ಅತ್ತಿಗೆ ಮೇಲೆ ಕಣ್ಣು ಹಾಕಿರೋದಲ್ವಾ, ಅದೇ ಕಣ್ಣಿಗೆ ನೀವು ಹೊಡಿರಿ ಅನ್ನೋ ಒಂದು ಹಿನ್ನೆಲೆಯಲ್ಲೂ ಕೂಡ ಸೂಚನೆಯನ್ನು ಹೇಳಿಕೆಯನ್ನು ಕೊಟ್ಟಿರ್ತಾರೆ. ಅಂದ್ರೆ ಆತನಿಗೆ ಪ್ರವೋಕನ ಮಾಡ್ತಾರೆ. ಈ ಸಂದರ್ಭದಲ್ಲಿ ದರ್ಶನ್ ಕೂಡ ಫುಲ್ ಮದ್ಯದ ನಶೆಯಲ್ಲೇ ಇರ್ತಾನೆ. ಹೀಗಾಗಿ ಕಣ್ಣಿಗೆ ಪಂಚ್ ಕೊಟ್ಟಿರುವಂತದ್ದು ಸಿನಿಮಾ ಸ್ಟೈಲ್ ನಲ್ಲಿ. ಮೊದಲೇ ಆ ಎಣ್ಣೆ ಏಟಲ್ಲಿ ಇರ್ತಾನೆ ದರ್ಶನ್. ಈ ಸಂದರ್ಭದಲ್ಲಿ ದರ್ಶನ್ ಮೆಚ್ಚಿಸೋಕೆ ಅವರ ಫ್ಯಾನ್ಸ್ ಆಗಿರ್ಬೋದು ಮತ್ತು ಆತನ ಜೊತೆಗಿದ್ದವರು ಅಲ್ಲೇನು ಪ್ರೆಸೆಂಟ್ ಏನಿರ್ತಾರಲ್ಲ ಅವರು ಕೂಡ ದರ್ಶನ್ ಅಭಿಮಾನಿಗಳೇ. ಈ ದರ್ಶನ್ ಪಟಾಲಂ ಕೂಡ ಸೇರ್ಕೊಂಡು ಈ ರೀತಿಯಾಗಿ ಕೃತ್ಯವನ್ನ ಮಾಡಿರುವಂತದ್ದು. ಪಂಚ್ ಕೊಡಿ ಅನ್ನೋ ಒಂದು ಹಿನ್ನೆಲೆಯಲ್ಲಿ ಹೇಳಿದಾಗ ಹೊಡಿರಿ ಬಾ ದರ್ಶನ್ಗೆ ಹೇಳಿ ಪ್ರವೋಕನ್ನು ಕೂಡ ಮಾಡಿದ್ರೆ ಈ ರೀತಿಯಾಗಿ, ಹೀಗಾಗಿ ಪಂಚನ್ನು ಕೂಡ ಕೊಟ್ಟಿರುವಂತದ್ದು. ಇನ್ನು ಡಿ ಗ್ಯಾಂಗ್ ಏನಿದೆ ಕಂಪ್ಲೀಟ್ ಆಗಿ ಅವತ್ತು ದರ್ಶನ್ ಅನ್ನ ಮೆಚ್ಚಿಸ್ಬೇಕು, ದರ್ಶನ್ಗೆ ನಾವು ಹತ್ತಿರವಾಗಬೇಕು ಅನ್ನೋ ಒಂದು ಹಿನ್ನೆಲೆಯಲ್ಲಿ ಈ ರೀತಿ ಮಾಡಿದಂತಹ ಸಂದರ್ಭದಲ್ಲಿ ಆಟೋಮೆಟಿಕ್ಲಿ ದರ್ಶನ್ ಹತ್ರ ಆಗ್ತಾರೆ ಅನ್ನೋ ಒಂದು ಆಶಾಭಾವನೆ ಅವರಲ್ಲೂ ಕೂಡ ಇತ್ತು. ಹೀಗಾಗಿ ದರ್ಶನ್ಗೆ ಪ್ರವೋಕ್ ಮಾಡೋದಾಗಿರ್ಬೋದು ಮತ್ತು ರೇಣುಕಾಸ್ವಾಮಿಗೆ ಮೇಲೆ ಹಲ್ಲೆ ಮಾಡಿ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಅವರು ಆತನಿಗೆ ಉತ್ತೇಜನ ಕೊಟ್ಟಿರುವಂತದ್ದು. ಇನ್ನು ನಶೆಯಲ್ಲಿ ಆ ಗ್ಯಾಂಗ್ನವರ ಮಾತು ಕೇಳಿ ರೇಣುಕಾಸ್ವಾಮಿ ಮೇಲೆ ದರ್ಶನ ಹಲ್ಲೆ ಮಾಡಿರುವಂತದ್ದು ಈಗ ಬೆಳಕಿಗೆ ಬಂದಿರುವಂತದ್ದು. ಇನ್ನು ಅವಾಚ್ಯ ಶಬ್ದಗಳಿಂದ ಕೆಟ್ಟದಾಗಿ ಬೈತ, ಒಂದು ಕಡೆ ಬಿರಿಯಾನಿ ತಿನ್ಬೇಕಾದ್ರೂ ಕೂಡ ಬಳಸಬಾರದಂತಹ ಪದವನ್ನ ಬಳಸೋದಾಗಿರ್ಬೋದು ಮತ್ತು ಹಲ್ಲೆ ಮಾಡುವಂತಹ ಸಂದರ್ಭದಲ್ಲೂ ಕೂಡ ಅವಾಚ್ಯ ಶಬ್ದಗಳಿಂದ ರೇಣುಕಾಸ್ವಾಮಿಗೆ ಬೈದು ಹಲ್ಲೆ ಮಾಡಿರುವಂತದ್ದು ಕೂಡ ಈಗ ಬೆಳಕಿಗೆ ಬರ್ತಾ ಇರುವಂತದ್ದು. ಒಟ್ಟಾರೆಯಾಗಿ ಈ ಫೋಟೋವನ್ನ ನೋಡಿದಂತಹ ಸಂದರ್ಭದಲ್ಲಿ ಎಲ್ಲ ಅಂದ್ರೆ ರೇಣುಕಾಸ್ವಾಮಿ ಬೇಡಿಕೊಳ್ಳುವಂತಹ ಫೋಟೋಗಳಾಗಿರ್ಬೋದು, ಆತ ನೆಲದ ಮೇಲೆ ಬಿದ್ದಂತಹ ಫೋಟೋಗಳಾಗು, ಇವೆಲ್ಲ ನೋಡಿದಂತಹ ಸಂದರ್ಭದಲ್ಲಿ ಒಂದು ಚೂರು ಕರುಣೆಯನ್ನ ತೋರಿಸಿದ್ರೆ ರೇಣುಕಾಸ್ವಾಮಿ ಪ್ರಾಣ ಉಳಿದಿರೋದು. ಆದ್ರೆ ಎಲ್ಲವನ್ನೂ ಮೀರಿ ಮದ್ಯದ ನಶೆಯಲ್ಲಿ ಈ ರೀತಿ ಕೃತ್ಯವನ್ನ ಮಾಡಿ ಕೊನೆಗೆ ಸಾಕ್ಷ್ಯನಾಶವನ್ನ ಮಾಡುವಂತಹ ಪ್ರಯತ್ನ ಮಾಡಿ ಈಗ ಕಳೆದ 3 ತಿಂಗಳಿಂದಲೂ ಕೂಡ ಆ ದರ್ಶನ ಕಂಬಿ ಎಣಿಸುವಂತಹ ಪರಿಸ್ಥಿತಿ ಬಂದಿರುವಂತದ್ದು. ಇನ್ನು ಎಲ್ಲಾ ಸಾಕ್ಷ್ಯಾಧಾರಗಳನ್ನು ಕೂಡ ಆ ಅಧಿಕಾರಿಗಳು ಈಗಾಗಲೇ ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಮಾಡಿರುವಂತದ್ದು. ಒಂದೊಂದಾಗಿ ಚಾರ್ಜ್ ಶೀಟ್ ನಲ್ಲಿರುವ ಅಂಶಗಳು ಕೂಡ ಬಯಲಾಗ್ತಾ ಇರುವಂತದ್ದು. ಒಟ್ಟಾರೆ ಪ್ರಕರಣದಲ್ಲಿ ಈ ದರ್ಶನ್ ಜೊತೆಗಿರುವವರ ಮಾತು ಕೇಳೋದಾಗಿರ್ಬೋದು ಮತ್ತು ರೇಣುಕಾಸ್ವಾಮಿ ತನ್ನ ಗೆಳತಿ ಮೇಲೆ ಕಣ್ಣು ಹಾಕಿದ್ದ ಅನ್ನೋ ಒಂದು ವಿಚಾರಕ್ಕೆ ಈ ರೀತಿಯಾಗಿ ಕೃತ್ಯ ಮಾಡಿರುವಂತದ್ದು ಇಲ್ಲಿ ಬಯಲಾಗ್ತಾ ಇರುವಂತದ್ದು. Madhu.
Yes, thank you Vishwanath ನಿಮ್ಮೆಲ್ಲ ಮಾಹಿತಿಗಾಗಿ. ಬಳ್ಳಾರಿ ಜೈಲಿನಲ್ಲಿರುವ ಆರೋಪಿ ದರ್ಶನ್ಗೆ ಆತಂಕ ಶುರುವಾಗಿದೆ. ನಾಳೆ ಆರೋಪಿಗಳ ಕೈ ಸೇರಲಿದೆ ಚಾರ್ಜ್ ಶೀಟ್ ಪ್ರತಿ. ಇನ್ನು ಚಾರ್ಜ್ ಶೀಟ್ ಪ್ರತಿ ತಲುಪಿದ ಬಳಿಕ ಬೇಲ್ ಅರ್ಜಿ ಕೂಡ ಸಲ್ಲಿಕೆ ಆಗಲಿದೆ. ಪತ್ನಿ ಹಾಗೂ ಸಹೋದರ ದಿನಕರ್ ಜೊತೆ ದರ್ಶನ್ ಈಗಾಗಲೇ ಬೇಲ್ ಕುರಿತಾಗಿ ಚರ್ಚೆಯನ್ನ ಮಾಡಿದ್ದು, ಸಹಿಯನ್ನ ಕೂಡ ಹಾಕಿದ್ದಾರೆ ಅನ್ನೋದ್ರ ಕುರಿತಾಗಿ ಮಾಹಿತಿ ಇರುವಂತದ್ದು. ಮೊನ್ನೆ ಜೈಲಿನ ಬಳಿ ಭೇಟಿಯಾಗುವಂತಹ ಸಂದರ್ಭದಲ್ಲಿ ಜಾಮೀನು ಅರ್ಜಿ ಪ್ರತಿಗೆ ಸಹಿ ಕೂಡ ಹಾಕಿದ್ದಾರೆ ಅನ್ನೋದ್ರ ಕುರಿತಾಗಿ ಮಾಹಿತಿ ಇರುವಂಥದ್ದು. ಇತ್ತ ನಾಳೆ ಆರೋಪಿಗಳ ಕೈ ಸೇರುತ್ತೆ ಬರೋಬ್ಬರಿ 4000 ಪುಟಗಳನ್ನ ಹೊಂದಿರುವ ಚಾರ್ಜ್ ಶೀಟ್. ಇತ್ತ ಚಾರ್ಜ್ ಶೀಟ್ ಪ್ರತಿ ತಲುಪಿದ ಬಳಿಕ ಬೇಲ್ ಅರ್ಜಿ ಸಲ್ಲಿಕೆಗೆ ದರ್ಶನ್ ಪತ್ನಿ ಹಾಗೆ ಸಹೋದರ ದಿನಕರ್ ತೂಗುದೀಪ್ ಇನ್ನಿಲ್ಲದ ಪ್ರಯತ್ನಗಳನ್ನ ಮಾಡ್ತಿದ್ದಾರೆ. ವಕೀಲರು ಬೇಲ್ಗೆ ಅರ್ಜಿಯನ್ನ ಕೂಡ ಸಲ್ಲಿಕೆ ಮಾಡುವ ಸಾಧ್ಯತೆ ಹೆಚ್ಚಾಗಿದೆ. ನಾಳೆ ಅಥವಾ ನಾಡಿದ್ದು, ಅಂದ್ರೆ ನಾಳೆ ಆರೋಪಿಗಳ ಕೈಗೆ ಚಾರ್ಜ್ ಶೀಟ್ ಪ್ರತಿ ಸಿಗುತ್ತೆ. ಸೊ ಬಹುತೇಕ ಮಂಗಳವಾರ ಚಾರ್ಜ್ ಶೀಟ್ ಸಲ್ಲಿಕೆ ಆಗುವ ಸಾಧ್ಯತೆ ಇರುವಂಥದ್ದು. ದರ್ಶನ್ ಜಾಮೀನು ಅರ್ಜಿ ಸೋಮವಾರ ಅಥವಾ ಮಂಗಳವಾರ ಸಲ್ಲಿಕೆ ಆಗುತ್ತೆ ಅಂತ ಹೇಳಲಾಗ್ತಾ ಇರುವಂಥದ್ದು. ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಚಾರ್ಜ್ ಶೀಟ್ ಸಲ್ಲಿಸಲಾಗಿದೆ. ಇನ್ನು ಆರೋಪ ಪಟ್ಟಿ ನಾಳೆ ಆರೋಪಿಗಳ ಕೈ ಕೂಡ ಸೇರಲಿದೆ. ಹೀಗಾಗಿ ಸಿಕ್ಕಿರುವ ಮಾಹಿತಿ ಪ್ರಕಾರ ಸೋಮವಾರ ಅಥವಾ ಮಂಗಳವಾರ ನಟ ದರ್ಶನ್ ಜಾಮೀನು ಕೋರಿ ಅರ್ಜಿ ಸಲ್ಲಿಕೆ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇರುವಂಥದ್ದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.